ಎಲ್ಲರಿಗೂ ನಮಸ್ತೆ. ನನ್ನ ಕಥೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಹಿತವಾದ ಸಿಹಿಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಮೂರ್ನಾಲ್ಕು ಗುಟುಕು ನೀರು ಕುಡಿದವಳು, ಶೌರ್ಯ, ಫಸ್ಟ್ ಏಡ್ ಬಾಕ್ಸ್ ಇದ್ದರೆ ತಗೋ, ನನಗೆ ಹಣೆಯ ಮೇಲೆ ಆಳವಾದ ಗಾಯವಾಗಿದೆ ಅನಿಸುತ್ತೆ ಎಂದಾಗ, ಒಂದು ನಿಮಿಷ ಇಲ್ಲೇ ನಿಲ್ಲು, ಬೇಗ ತೆಗೆದುಕೊಳ್ತೇನೆ ಎಂದವನು ಅವಳನ್ನು ನಿಲ್ಲಿಸಿ ತನ್ನ ಕಾರಿನ ಬಾಗಿಲನ್ನು ಕಷ್ಟದಲ್ಲೇ ತೆರೆದು ಫಸ್ಟ್ ಏಡ್ ಬಾಕ್ಸ್ಗಾಗಿ ಹುಡುಕಾಡಿ ಕೊನೆಗೂ ಬಾಕ್ಸ್ ತೆಗೆದು ತಿರುಗಿ ನೋಡುವ ಹೊತ್ತಿಗೆ ಅವನು ನಿಲ್ಲಿಸಿದ್ದ ಜಾಗದಲ್ಲೇ ಸಂಪೂರ್ಣವಾಗಿ ನಿತ್ರಾಣಳಾಗಿ ಬಿದ್ದಿದ್ದಳು ಐಕ್ಯ. ಅವಳನ್ನು ಆ ಸ್ಥಿತಿಯಲ್ಲಿ ಕಂಡವನ ಕೈಕಾಲೇ ಆಡುತ್ತಿಲ್ಲ. ಅವಳೇ ಅವನ ಬಲಹೀನತೆ ಎನ್ನುವುದು ಅವನಿಗೂ ಗೊತ್ತು. ಫಸ್ಟ್ ಏಡ್ ಬಾಕ್ಸನ್ನು ಅಲ್ಲಿಯೇ ಬಿಟ್ಟವನು ಮೊದಲು ಅವಳ ಬಳಿ ಓಡಿ, ಹೆಂಡ್ತಿ, ಲೇ ಹೆಂಡ್ತಿ, ಕಣ್ಣು ಬಿಡು. ಹೇ ಏನಿದು, ನನ್ನೆದುರು ಆ್ಯಕ್ಟಿಂಗ್ ಮಾಡ್ತಾ ಇದೀಯ ನೀನು? ಹೀಗೆಲ್ಲ ಹೆದರಿಸ್ಬೇಡ. ಆಗಲೇ ನೋಡಿದರೆ ಬದುಕಲು ಇಷ್ಟವಿಲ್ಲ ಅಂತೆಲ್ಲ ಹೇಳಿದೆ, ಈಗ ನೋಡಿದರೆ ಹೀಗ, ಎದ್ದೇಳು ಹೆಂಡ್ತಿ ಎನ್ನುತ್ತಾ ನಡುಗುತ್ತಿರುವ ಕೈಗಳಿಂದ ಅವಳ ಮುಖವನ್ನು ತಟ್ಟಿ ಮುಟ್ಟಿ ಎಬ್ಬಿಸುವ ಪ್ರಯತ್ನ ಮಾಡುತ್ತಿರುವ ಶೌರ್ಯ ಮತ್ತೆ ತನ್ನ ಫೋನ್ ತೆಗೆದು ನೋಡಿದರೆ ಒಂದೇ ಒಂದು ಪಾಯಿಂಟ್ ಕೂಡ ನೆಟ್ವರ್ಕ್ ಇಲ್ಲ. ಛೇ, ಇಲ್ಲಿ ಸಿಗ್ನಲ್ ಬೇರೆ ಸಿಗಲ್ಲ, ಈಗೇನು ಮಾಡೋದು? ನನ್ನ ಹೆಂಡ್ತಿಗೇನಾದರೂ ಆಗಬೇಕು, ಈ ಮರಗಳನ್ನು ಕಡಿದು ಇಷ್ಟೆಲ್ಲ ಅವಾಂತರ ಮಾಡಿರುವ ಜನರನ್ನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಎಂದು ಕೋಪದಲ್ಲೇ ಹಲ್ಲು ಕಡಿಯುವ ಶೌರ್ಯ ಅವಳನ್ನು ಎಬ್ಬಿಸುವ ಸಾಕಷ್ಟು ಪ್ರಯತ್ನ ಮಾಡಿ ಸುತ್ತಲೂ ನೋಡುತ್ತಾ ತನ್ನ ಹೆಂಡತಿಯನ್ನು ಎತ್ತಿಕೊಂಡು ಅವರಿಬ್ಬರು ಬಂದಿದ್ದ ದಾರಿಯೊ ದಾರಿಯತ್ತವೇ ನಡೆಯುತ್ತಾನೆ. ಆ ಅಮ್ಮ ಆ ಎಂದು ಸಣ್ಣದಾಗಿ ನರಳುತ್ತಾ ಕಣ್ತೆರೆದ ಐಕ್ಯ ಮತ್ತೆ ಕಣ್ಣು ಮುಚ್ಚಿ ಉಗುಳು ನುಂಗಿ ಒಂದೆರಡು ನಿಮಿಷಗಳ ಬಳಿಕ ಮತ್ತೆ ಕಣ್ತೆರೆದು ಸುತ್ತಲೂ ನೋಡಿದರೆ ಸುತ್ತಲೂ ಹರಡಿರುವ ಮಬ್ಬು ಬೆಳಕಲ್ಲಿ ಏನೂ ಸರಿಯಾಗಿ ಕಾಣುತ್ತಿಲ್ಲ. ಆದರೆ ಸ್ಪಷ್ಟವಾಗಿ ಕಾಣುತ್ತಿರೋದು ಎಂದರೆ ಅವಳ ಗಂಡ ಮಾತ್ರವೇ. ಅವಳ ತಲೆಯನ್ನು ತನ್ನ ಮಡಿಲ ಮೇಲಿರಿಸಿ ಅವಳನ್ನೇ ನೋಡುತ್ತಾ ಕುಳಿತಿದ್ದಾನೆ. ಥಟ್ಟನೆ ಮೇಲೆದ್ದ ಐಕ್ಯ, ನಾವೆಲ್ಲಿದ್ದೀವಿ ಸೈಕೋ ಎಂದು ಪ್ರಶ್ನಿಸಿದರೆ, ನೋಡು, ಇಷ್ಟೊತ್ತು ನನ್ನ ಜೀವವನ್ನು ಬಾಯಿಗೆ ಬರುವಂತೆ ಮಾಡಿ ಮಲಗಿದ್ದೆ, ಎದ್ದ ಕೂಡಲೇ ನನಗೆ ಸೈಕೋ ಅನ್ನೋದಾ ನೀನು? ನಿನ್ನ ವಿಷಯದಲ್ಲಿ ನಾನು ಸೈಕೋನೇ ಅನ್ನೋದು ಪ್ರಪಂಚಕ್ಕೆ ಗೊತ್ತಿರುವ ವಿಷಯವೇ ಅಲ್ವಾ ಹೆಂಡ್ತಿ ಎಂದು ಹುಸಿಕೋಪ ತೋರಿದರೂ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿಯುವ ಶೌರ್ಯ, ಹೆಂಡ್ತಿ ನಿನಗೇನೂ ಆಗಿಲ್ಲ ತಾನೇ ಎಂದು ಮೃದುವಾಗಿ ಕೇಳಿದಾಗ ಅವನ ಕೈ ಸರಿಸಿದ ಐಕ್ಯ, ನನಗೇನೂ ಆಗಿಲ್ಲ, ನಾವೆಲ್ಲಿದ್ದೀವಿ ಅಂತ ಹೇಳು, ನಾನು ಊರಿಗೆ ಹೋಗಬೇಕಿತ್ತು. ಆ ಅಮ್ಮ, ನನ್ನ ಹಣೆ ತುಂಬ ನೋಯುತ್ತಿದೆ ಕೃಷ್ಣ ಎನ್ನುತ್ತಾ ತನ್ನ ಹಣೆ ಮುಟ್ಟಿ ನೋಡಲು ಪಾಪದ ಹುಡುಗ ತನಗೆ ತೋಚಿದ ಮಟ್ಟಿಗೆ ಡ್ರೆಸ್ಸಿಂಗ್ ಮಾಡಿ ಬ್ಯಾಂಡೇಜ್ ಕಟ್ಟಿದ್ದಾನೆ.
ಓಹ್, ಪರವಾಗಿಲ್ವೇ, ನೀನೇ ಬ್ರ್ಯಾಂಡ್ ಎಂದವಳು ಮುಂದೆ ಮಾತನಾಡದಂತೆ ತಡೆದದ್ದು ಅವಳ ವೇಷಭೂಷಣ. ಆಶ್ಚರ್ಯದಿಂದ ತನ್ನನ್ನೇ ತಾನು ನೋಡುತ್ತಾಳೆ ಐಕ್ಯ. ಒಮ್ಮೆಲೆ ತನ್ನುಸಿರು ತನ್ನ ಗಂಟಲಲ್ಲೇ ಸಿಕ್ಕಿ ಹಾಕಿಕೊಂಡಂತಾಗಿತ್ತು ಅವಳಿಗೆ. ಯಾಕಂದರೆ ಅವಳ ಬಟ್ಟೆ ಬದಲಾಗಿದೆ. ಊರಿಂದ ಹೊರಟಾಗ ಅವಳುಟ್ಟಿದ್ದ ಸೀರೆ ಇಲ್ಲ ಅವಳ ಮೈಮೇಲೆ. ಬರೀ ಸೀರೆಯೇ ಅಲ್ಲ, ಪೂರ್ತಿ ಬಟ್ಟೆ ಬದಲಾಗಿದೆ. ಈಗ ಅವಳು ಶೌರ್ಯನ ಒಂದು ಶರ್ಟ್ ಮತ್ತೊಂದು ಶಾರ್ಟ್ಸ್ನಲ್ಲಿದ್ದಾಳೆ. ತಾನು ನೋಡುತ್ತಿರುವುದು ನಿಜವೋ ಅಥವಾ ಸುಳ್ಳೋ ಎನ್ನುವಂತೆ ಮತ್ತೆ ಮತ್ತೆ ತನ್ನ ಕಣ್ಣನ್ನುಜ್ಜಿಕೊಳ್ಳುವ ಐಕ್ಯ ಶರ್ಟ್ ಮತ್ತು ಶಾರ್ಟ್ಸ್ನ ಮುಟ್ಟಿ ನೋಡುತ್ತಾ ಶೌರ್ಯನ ಕಡೆ ಪ್ರಶ್ನಾರ್ಥಕವಾಗಿ ನೋಡಿದರೆ ಅವನೋ ಮಹಾ ನಟ. ಹಾಗಾಗಿ ಬೇಕೆಂದೇ ಅವಳನ್ನು ಕೆಣಕುವ ಹಾಗೆ ಹುಬ್ಬು ಕುಣಿಸಿ ಒಂದರ ನಂತರ ಒಂದರಂತೆ ಕಣ್ಣು ಹೊಡೆದು ಮೇಲೆದ್ದು ಮೈಮೊಳೆ ಮುರಿಯುತ್ತಾ ಈಗಾಗಲೇ ತಾನು ಮೂಲೆಯಲ್ಲಿ ಮಾಡಿದ್ದ ಬೆಂಕಿಯ ಕಿಡಿಯನ್ನು ಜೋರಾಗಿ ಹೊತ್ತಿಸಿ ಅದರ ಮೇಲೆ ಒಂದಷ್ಟು ಸಣ್ಣ ಪುಟ್ಟ ಕಡ್ಡಿ ಪುಳ್ಳೆಗಳನ್ನು ಹಾಕಿ ತಾವಿದ್ದ ಸ್ಥಳದಲ್ಲಿ ತುಸು ಹೆಚ್ಚು ಬೆಳಕು ಮೂಡುವಂತೆ ಮಾಡಿದ್ದ. ಈಗ ಸ್ಪಷ್ಟವಾಗಿ ಕಾಣುತ್ತಿತ್ತು ಐಕ್ಯಳಿಗೆ ತಾನಿರುವ ಸ್ಥಳ. ಪುಟ್ಟ ಟೆಂಟ್ನಂತಿದೆ ಅಷ್ಟೇ. ಅತ್ತಲೆರಡು ಬಡಿಗೆ, ಇತ್ತಲೆರಡು ಬಡಿಗೆ, ಅದಕ್ಕೆ ಹೊಂದಿಕೊಂಡಂತೆ ನೀಲಿ ಬಣ್ಣದ ಪ್ಲಾಸ್ಟಿಕ್ ಟಾರ್ಪಲ್ ಹಾಸಿದ್ದಾರೆ. ಹಿಂದೆಯೂ ಅದೇ ಟಾರ್ಪಲ್ನಲ್ಲಿ ಕವರ್ ಮಾಡಿದ್ದಾರೆ. ನೆಲದ ಮೇಲೆ ಕಪ್ಪು ಬಣ್ಣದ ಟಾರ್ಪಲ್ ಇದೆ. ಅಲ್ಲೇ ಒಂದು ಒಡೆದ ಮಡಿಕೆಯಲ್ಲಿ ಒಂದಷ್ಟು ಸೌದೆ ಹಾಕಿ ಬೆಂಕಿ ಮಾಡಿದ್ದಾನೆ ಶೌರ್ಯ. ಜೊತೆಗೆ ಪುಟ್ಟ ಟೆಂಟ್ನ ಮುಂಭಾಗದಲ್ಲಿ ಅವಳದ್ದೇ ಸೀರೆಯನ್ನು ಇಳಿಬಿಟ್ಟಿದ್ದಾನೆ. ಅವನು ಧರಿಸಿರುವುದು ಒಂದು ಬನಿಯನ್ ಮತ್ತು ಶಾರ್ಟ್ಸ್ ಅಷ್ಟೇ. ಅದೆಲ್ಲವನ್ನು ಕಂಡ ಹೆಣ್ಣಿಗೆ ಕೋಪ ಬಂದು ಬಿಟ್ಟಿತ್ತು. ಬೆಂಕಿ ಮಾಡಿದ ಶೌರ್ಯ ಮೇಲೆದ್ದ ಕೂಡಲೇ ತನ್ನ ದೇಹದ ನೋವನ್ನು ಕೂಡ ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಒಮ್ಮೆಲೆ ಮೇಲೆದ್ದ ಐಕ್ಯ ಅವನೆದುರು ನಿಂತು, ನಿಜ ಹೇಳು ಶೌರ್ಯ, ನನಗೇನು ಮಾಡಿದ್ಯಾ ನೀನು ಎನ್ನುತ್ತಾ ತನ್ನ ಮೈ ಮೇಲಿರುವ ಅವನ ಬಟ್ಟೆಯನ್ನು ತೋರಿಸಿ ಅವನನ್ನೇ ಗುರಾಯಿಸಿದರೆ, ಏನು ಹೆಂಡ್ತಿ ನೀನು, ಇದನ್ನೆಲ್ಲ ಯಾರಾದರೂ ಪ್ರಶ್ನೆ ಮಾಡ್ತಾರಾ? ಅಷ್ಟು ಗೊತ್ತಾಗಲ್ವಾ ನಿಂಗೆ? It's over ಹೆಂಡ್ತಿ ಎಂದು ನಾಚಿದ ಶೌರ್ಯ ಅವಳಿಗೆ ಬೆನ್ನು ಹಾಕಲು ಅವನ ಭುಜವಿಡಿದು ತನ್ನತ್ತ ತಿರುಗಿಸಿಕೊಂಡ ಐಕ್ಯ, ಈ ಡವ್ವೆಲ್ಲ ಬೇಡ ಗುರು, ನೀನೆಂಥ ದೊಡ್ಡ ಕಲಾಕಾರಂತ ಎಲ್ಲರಿಗೂ ಗೊತ್ತು. ಸತ್ಯ ಹೇಳು, ಏನು ಮಾಡಿದ್ಯಾ ನನಗೆ? ಏನೂ ಓವರ್ ಆಗಿಲ್ಲ ಅಂತ ನಂಗೂ ಗೊತ್ತು ಎಂದು ಜೋರು ಮಾಡುತ್ತಾಳೆ. ಅವಳ ಈ ರೀತಿಯ ಜೋರು ಬೈಗುಳ ಅವನಿಗೆ ಲಾಲಿ ಹಾಡಿಗೆ ಸಮ. ಇದನ್ನೆಲ್ಲ ಬಹಳ ದಿನಗಳಿಂದ ಮಿಸ್ ಮಾಡಿಕೊಂಡಿದ್ದನಲ್ಲ, ಹಾಗಾಗಿ ಬೇಕೆಂದೇ ಅವಳನ್ನು ಮತ್ತೆ ಮತ್ತೆ ಕೆಣಕುವ ಸಲುವಾಗಿ ತನ್ನ ಮೈ ಮುರಿಯುತ್ತಾ, ಬಹಳ ದಿನಗಳ ನಂತರ ಮತ್ತೆ ಸಂಸಾರ ಸುಖ ನೋಡಿದೆ ಹೆಂಡತಿ, ಇವತ್ತು ಚಂದದ ನಿದ್ರೆ ಬರುತ್ತೆ, ಎಲ್ಲವನ್ನೂ ತುಂಬ ಮಿಸ್ ಮಾಡಿಕೊಂಡಿದ್ದೆ ಹೆಂಡತಿ, ಬಟ್ ನಿಂಗೂ ಎಚ್ಚರವಿದ್ದಿದ್ರೆ ಇನ್ನೂ ಚಂದ ಅರ್ಥ ಆಯಿತು ಎನ್ನುತ್ತಾ ಮತ್ತೆ ಅವಳಿಗೆ ಬೆನ್ನು ಹಾಕಿದ ಕೂಡಲೇ ತಾನೇ ಅವನೆದುರು ನಿಂತು ಅವನ ಕಣ್ಣಲ್ಲಿ ಕಣ್ಣ ಕಣ್ಣಿಟ್ಟು ನೋಡುವ ಐಕ್ಯ, ನಿಜ ಹೇಳು ಶೌರ್ಯ, ಸುಮ್ಮನೆ ನನ್ನನ್ನು ಕೆಣಕಬೇಡ, ನಾನು ಹೇಗೆ ಅನ್ನೋದು ನಿನಗೂ ಕೂಡ ಗೊತ್ತು. ಕೋಪ ಬಂದರೆ ಖಂಡಿತವಾಗಿಯೂ ನಾನು ನಿನ್ನ ಮಕ್ಕಳ ಭಾಗ್ಯವನ್ನು ಕಿತ್ಕೊಂಡು ಬಿಡ್ತೀನಿ. ಆಮೇಲೆ ಚೋಲ್ಯಾ ಅಂತ ಕರೆಯೋಕೆ ನಿಂಗೆ ಯಾರೂ ಇರಲ್ಲ, ದತ್ತು ಮಗುವೇ ಫಿಕ್ಸ್ ಎಂದು ತೋರು ಬೆರಳನ್ನು ತೋರಿಸುತ್ತಾ ಗದರಿದರೆ ತನ್ನತ್ತ ಚಾಚಿದ ತೋರು ಬೆರಳನ್ನು ಹಿಡಿದು ತನ್ನತ್ತವೇ ಸೆಳೆದ ಶೌರ್ಯ ಅವಳ ನಡುವನ್ನು ಬಳಸಿ, ಏನೇ ಹೆಂಡ್ತಿ, ಇಷ್ಟೆಲ್ಲ ಹೇಳಿದರೂ ನೀನು ಹೀಗೆ ಪ್ರಶ್ನೆ ಮಾಡೋದು ಸರಿನಾ? ಈಗಾಗಲೇ ನಿನಗೆ ಎಲ್ಲವೂ ಅರ್ಥವಾಗಿರಬೇಕಲ್ಲ. ಎಷ್ಟೇ ಆಗಲಿ ನರ್ಸ್ ನೀನು, ನಿನಗೂ ಎಲ್ಲವೂ ಚೆನ್ನಾಗಿ ತಿಳಿಯುತ್ತೆ ಎಂದವನು ಅವಳು ಮತ್ತೆ ಬಾಯಿ ತೆರೆಯುವ ಹೊತ್ತಿಗೆ ಎಲ್ಲ ಮುಗಿದು ಹೋಯಿತು ಹೆಂಡ್ತಿ ಎಂದು ಬಹಳ ತಣ್ಣಗೆ ಹೇಳುತ್ತಾನೆ. ಅವನ ಮಾತಿಗೆ ಕಣ್ಣರಳಿಸಿದ ಐಕ್ಯ ವಾಟ್ ಎಂದರೆ ತನ್ನ ಎಂದಿನ ಶೈಲಿಯಂತೆ ಕೆನ್ನೆಯೊಳಗೆ ನಾಲಿಗೆ ತೂರಿಸಿ ಮುದ್ದು ಮುದ್ದಾಗಿ ಮಂದಹಾಸ ಬೀರುವ ಶೌರ್ಯ, ಅಂದರೆ ಗಂಡ ಹೆಂಡತಿಯ ನಡುವೆ ನಡೆಯಬೇಕಾದದ್ದೇ ನಡೆದದ್ದು ಹೆಂಡತಿ, ಅದರಲ್ಲಿ ಇಷ್ಟು ಆಶ್ಚರ್ಯ ತೋರುವುದು ಏನಿದೆ ಹೇಳು? ಈಗಾಗಲೇ ನಾವಿಬ್ಬರು ಮಾಡಿದ ತಪ್ಪನ್ನೇ ಮತ್ತೆ ಮಾಡಿದ್ದು ಅಷ್ಟೇ ಎಂದ ಕೂಡಲೇ ಅವನ ಎದೆಗೆ ಕೈ ಹಾಕಿ ತಳ್ಳುವ ಐಕ್ಯ, ಸುಳ್ಳು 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 ಹೇಳಿದರೆ ನಿನ್ನ ನಾಲಿಗೆಯನ್ನು ನಾನೇ ತಿಂದು ಬಿಡ್ತೀನಿ, ಸತ್ಯ ಹೇಳು ಶೌರ್ಯ ಎಂದರೂ ಅವಳನ್ನು ಬಿಡದೆ ಗಟ್ಟಿಯಾಗಿ ಹಿಡಿಯುವ ಶೌರ್ಯ ಅವಳ ಭುಜದ ಮೇಲೆ ಇಳಿಬಿದ್ದಿದ್ದ ಗುಂಗುರು ಕೂದಲಿನೊಳಗೆ ಮುಖವನ್ನು ಹುದುಗಿಸುತ್ತಾ, ನನ್ನನ್ನು ನಂಬೆ ಹೆಂಡ್ತಿ, ನಾನು ಸತ್ಯವನ್ನೇ ಹೇಳ್ತಾ ಇದ್ದೀನಿ. ಬಹಳ ದಿನಗಳಿಂದ ನಿನ್ನಿಂದ ದೂರವಿದ್ನಲ್ಲ, ಈಗ ನನಗೆ ನನ್ನನ್ನು ಕಂಟ್ರೋಲ್ ಮಾಡಿಕೊಳ್ಳೋಕೆ ಆಗಲಿಲ್ಲ. ನಿಂಗೂ ಗೊತ್ತು, ಯಾವಾಗಲೂ ನಿನ್ನೆದುರು ನನ್ನ ಸಂಯಮದ ಕಟ್ಟೆ ಒಡೆಯುತ್ತದೆ, ನನ್ನನ್ನು ನಾನೇ ಕಂಟ್ರೋಲ್ ಮಾಡಿಕೊಳ್ಳಲ್ಲ ಅಂತ. ಇಂದು ಕೂಡ ಹಾಗೆ ಆಗಿದ್ದು ಹೆಂಡ್ತಿ. ಪ್ರಜ್ಞೆ ಇಲ್ಲದೆ ಮಲಗಿದ್ದ ನಿನ್ನನ್ನು ಕಂಡು ಸುಮ್ಮನಿರಲು ನನ್ನಿಂದ ಸಾಧ್ಯವಾಗಲೇ ಇಲ್ಲ. ಎಚ್ಚರವಿದ್ದಾಗಲೆಲ್ಲ ಈ ರೀತಿ ರೌಡಿ ಬೇಬಿಯ ಹಾಗೆ ಜಗಳಕ್ಕೆ ಬರ್ತೀಯ, ನಾನು ಮುಟ್ಟಲು ಬಂದರೆ ಬೆಂಕಿ ಹಚ್ಚಿಕೊಳ್ಳೋಕೆ ಹೋಗ್ತೀಯ, ಅದಕ್ಕೆ ಎಂದವನು ಮಾತು ನಿಲ್ಲಿಸಿ ಅವಳ ಕೊರಳ ಬದಿಗೆ ಮೃದುವಾಗಿ ಮುತ್ತಿಟ್ಟು ತನ್ನ ಸಿಗ್ನೇಚರ್ನಂತೆ ಅವಳ ಕೊರಳ ನಯವನ್ನು ಮೃದುವಾಗಿ ಕಚ್ಚಿ, thank you so much ಹೆಂಡ್ತಿ, thank you for this wonderful romantic evening. ಈಗಾಗಲೇ ದಾಂಪತ್ಯ ಸುಖ ಕಂಡು ಸನ್ಯಾಸಿಯ ಹಾಗೆ ಬದುಕುವುದಕ್ಕೆ ಬಹಳ ಕಷ್ಟವಾಗ್ತಾ ಇತ್ತು. ಬಹಳ ದಿನಗಳಿಂದ ತಡೆ ಹಿಡಿದಿದ್ದ ನನ್ನ ಬಯಕೆಗಳೆಲ್ಲ ಇವತ್ತು ಪೂರ್ತಿ ಮಾಡಿಕೊಂಡೆ. ತುಂಬ thanks ಹೆಂಡ್ತಿ ಎನ್ನುತ್ತಾ ಅವಳ ಕಿವಿಯ ಮಿದುವಿಗೆ ಮುತ್ತಿಟ್ಟ ಕೂಡಲೇ ಅವನನ್ನು ತನ್ನಿಂದ ದೂರ ಸರಿಸಿದ ಐಕ್ಯ, ನೋಡು ಕೆಡಿ, ಸುಳ್ಳು ಹೇಳಬೇಡ, ನನಗೆ ಸುಳ್ಳು ಹೇಳುವವರನ್ನು ಕಂಡ್ರೆ ಆಗಲ್ಲ ಅನ್ನೋದು ನಿಂಗೂ ಗೊತ್ತು. ನನ್ನ ಮೈಕೈ ನೋಯುತ್ತಿದೆ, ಅದ್ಯಾಕೆ ಅನ್ನೋದು ಕೂಡ ಚೆನ್ನಾಗಿ ಗೊತ್ತು. ಕಾರು ಉಲ್ಟಾ ಆದಾಗ ನನಗೆ ಪೆಟ್ಟಾಗಿದೆ, ಅದಕ್ಕೆ ನೋಯುತ್ತಿದೆ ಎನ್ನುವುದು ನನಗೂ ಅರ್ಥವಾಗುತ್ತದೆ. ಆದರೆ ನೀನು ನನ್ನೊಂದಿಗೆ? ಹ್ಞೂ, ನಾನೊಪ್ಪಲ್ಲ.
ನನ್ನ ಬಟ್ಟೆ ಬದಲಾಯಿಸಿದೀಯಾ, ಅದಕ್ಕಾಗಿ ಕೇಳ್ತಾ ಇದ್ದೀನಿ, ನಿಜ ಹೇಳು ಶೌರ್ಯ, ನನಗೇನು ಮಾಡಿದೆ ನೀನು ಎಂದವಳು ಅವನೇ ತನ್ನನ್ನು ದೈಹಿಕವಾಗಿ ಬಳಸಿಕೊಂಡಿದ್ದೇನೆ ಎಂದರೂ ಒಪ್ಪಿಕೊಳ್ಳಲು ಸಿದ್ಧವಿಲ್ಲ. ಅದನ್ನು ಅರಿತರೂ ಶೌರ್ಯ, ಹೇಳಿದ್ನಲ್ಲ, ಏನೂ ಮಾಡಿಲ್ಲ ಹೆಂಡತಿ, ನಮ್ಮಿಬ್ಬರ ನಡುವೆ ಎಲ್ಲವೂ ಮುಗಿದು ಹೋಯಿತು ಅಷ್ಟೇ. ಈಗಾಗಲೇ ಗಂಡ ಹೆಂಡತಿಯಾಗಿದ್ದ ನಾವು ಮತ್ತೆ ಗಂಡ ಹೆಂಡತಿ ಮಾಡುವ ತಪ್ಪನ್ನೇ ಮಾಡಿದ್ದು ಎನ್ನುತ್ತಾನೆ. ಹೇಳಿದ್ದನ್ನೇ ಹೇಳಿ ಅವನು ಬೇಕೆಂದೇ ಅವಳನ್ನು ಕಾಡಿಸುವಾಗ ತನ್ನ ತಾಳ್ಮೆಯನ್ನು ಕಳೆದುಕೊಳ್ಳುವ ಐಕ್ಯ, ಹೇಯ್ ಸೈಕೋ ನನ್ನ ಮಗನೇ, ನೀನು ದೊಡ್ಡ ಮೆಂಟಲ್ ಗಿರಾಕಿ ಅಂತ ನನಗೂ ಗೊತ್ತು. ಸುಮ್ಮನೆ ನನ್ನನ್ನು ಕೆಣಕಬೇಡ. ನೀನು ಈ ರೀತಿ ನನ್ನ ಅಸಹಾಯಕತೆಯ ಪರಿಸ್ಥಿತಿಯ ಲಾಭ ಪಡೆಯಲ್ಲ ಅನ್ನೋದು ಚೆನ್ನಾಗಿ ಗೊತ್ತು. ನಿನ್ನದೇನಿದ್ರೂ ನಂಬಿಸಿ ಕುತ್ತಿಗೆ ಕುಯ್ಯುವ ಕೆಲಸವಷ್ಟೇ. ಈಗಲಾದರೂ ಸತ್ಯ ಬೊಗಳು, ಇಲ್ಲಾಂದರೆ ಇಲ್ಲಿಂದ ಹೋಗ್ತಾ ಇರ್ತೀನಿ. ನನ್ನ ಬಟ್ಟೆನ ಯಾಕೆ ಬದಲಾಯಿಸಿದ್ಯಾ ನೀನು? ನನ್ನ ಬಟ್ಟೆಯನ್ನು ಬದಲಾಯಿಸುವ ಅಧಿಕಾರ ಕೊಟ್ಟಿದ್ಯಾರು ನಿಂಗೆ? ನೀನು ಯಾರೋ ಮಾರಾಯ ನನ್ನ ಬಟ್ಟೆಯನ್ನು ಬದಲಾಯಿಸಲು ಎಂದವಳು ಪಕ್ಕಾ ಲೋಕಲ್ ರೌಡಿಯ ಹಾಗೆ ಪ್ರಶ್ನಿಸುತ್ತಿದ್ದರೆ ಮತ್ತೆ ಮತ್ತೆ ಅದೇ ರೀತಿ ನಗುವ ಶೌರ್ಯ ಅವಳ ಕೊರಳಲ್ಲಿ ತೂಗುತ್ತಿದ್ದ ತನ್ನ ತಾಳಿಯನ್ನು ಅವಳೆದುರು ಹಿಡಿಯುತ್ತಾ, ನಿನ್ನ ಬಟ್ಟೆಯನ್ನು ಬದಲಾಯಿಸಲು ನಾನು ಯಾರು ಅಂತ ಕೇಳಿದ್ಯಲ್ಲ ಹೆಂಡತಿ, ಅದಕ್ಕೆ ಉತ್ತರ ಈ ತಾಳಿ. ನಿನ್ನನ್ನು ಎಲ್ಲ ರೀತಿಯಲ್ಲೂ ನೋಡಿದ್ದೀನಿ ನಾನು. ಗಂಡನಾಗಿ ಹೆಂಡತಿಯನ್ನು ಹೇಗೆಲ್ಲ ನೋಡಬಹುದೋ ಹಾಗೆಲ್ಲ ನೋಡಿದ್ದೀನಿ ನಾನು. ನಿನ್ನ ಸಂಪೂರ್ಣ ಅಂದ ಸೌಂದರ್ಯದ ಒಡೆಯ ನಾನೇ ಅಲ್ವಾ ಹೆಂಡತಿ? ಇದೇನು ಮೊದಲ ಬಾರಿ ಅಲ್ವಲ್ಲ ನಾನು ನಿನ್ನ ಬಟ್ಟೆಯನ್ನು ಬದಲಾಯಿಸುತ್ತಿರೋದು. ಹಿಂದೆ ಎಷ್ಟೋ ಬಾರಿ ನಾನೇ ನಿನ್ನ ಬಟ್ಟೆಯನ್ನು ತೆಗೆದು ಎಂದು ಮೋಹಕವಾಗಿ ನುಡಿಯುತ್ತಿದ್ದವನ ಬಾಯಿ ಮುಚ್ಚುವ ಐಕ್ಯ, ಈ ರೀತಿಯ ರೊಮ್ಯಾಂಟಿಕ್ ಡೈಲಾಗ್ಗಳಿಗೆ ನಾಚಿ ನೀರಾಗುವ ಹೆಣ್ಣಲ್ಲ ನಾನು ಎಂದರೆ ಅವಳ ಕೈ ಸರಿಸಿ ಅದೇ ಅಂಗೈಗೆ ಮುತ್ತಿಟ್ಟ ಶೌರ್ಯ, ಅದು ನನಗೂ ಕೂಡ ಗೊತ್ತು ಹೆಂಡ್ತಿ, ಅಪರೂಪಕ್ಕೆ ನೀನು ನಾಚಿದಾಗ ತಾನೇ ನಂಗೂ ತಲೆ ಕೆಡ್ತಾ ಇದ್ದಿದ್ದು ಎಂದು ನಗುತ್ತಾ ಅವಳ ಕೈ ಹಿಡಿದು ಟೆಂಟಿನ ಮುಂಭಾಗಕ್ಕೆ ಕರೆದುಕೊಂಡು ಹೋಗಿ ಇಳಿಬಿಟ್ಟಿದ್ದ ಅವಳ ಸೀರೆಯನ್ನು ತೋರಿಸುತ್ತಾನೆ. ಏನಿದು ಎಂದವಳನ್ನು ಹಿಂದಿನಿಂದ ಬಳಸಿ ಅವಳ ಭುಜದ ಮೇಲೆ ಮುಖವಿಡುತ್ತಾ, ಸಂಪೂರ್ಣವಾಗಿ ಪ್ರಜ್ಞೆ ಕಳೆದುಕೊಂಡಿದ್ದ ನಿನ್ನನ್ನು ಎತ್ತಿಕೊಂಡು ಕಾಲುದಾರಿಯಲ್ಲಿ ಬರ್ತಾ ಇರುವಾಗ ಆನೆಗೆ ತೋಡಿದ ಗುಂಡಿಯೊಳಗೆ ಬಿದ್ದು ಬಿಟ್ಟೆ ಹೆಂಡತಿ. ನಮ್ಮ ಗ್ರಹಚಾರಕ್ಕೆ ಮಳೆ ಬಂದಿತ್ತಲ್ಲ, ಹಾಗಾಗಿ ಗುಂಡಿಯೊಳಗೆ ಸ್ವಲ್ಪ ನೀರು ಕೂಡ ತುಂಬಿತ್ತು. ಆ ಅಂಟಂಟು ಮಣ್ಣು ಕೊಚ್ಚೆಯಾಗಿತ್ತು. ನಿನ್ನ ಸಹಿತವೇ ಕೆಳಗೆ ಬಿದ್ದವನು ನಾನು. ಕೊನೆಗೆ ಹೇಗೋ ಕಷ್ಟಪಟ್ಟು ಮೊದಲು ನಿನ್ನನ್ನು ಮೇಲೆ ಹಾಕಿ ನಂತರ ನಾನು ಕೂಡ ಮೇಲೆದ್ದು ಬಂದೆ. ಆಗಲೇ ಕಂಡಿದ್ದು ಈ ಟೆಂಟ್. ಇದೊಂದೇ ಅಲ್ಲ, ಇದರಿಂದ ತುಸು ದೂರದಲ್ಲಿ ಇನ್ನೂ ಒಂದು ಟೆಂಟ್ ಇದೆ. ಆಗ ಮೊದಲು ನಿನ್ನನ್ನು ಪಕ್ಕದ ಟೆಂಟ್ನಲ್ಲಿ ಮಲಗಿಸಿ ಮತ್ತೆ ನಮ್ಮ ಕಾರಿನ ಬಳಿ ಹೋಗಿ ನನ್ನ ಕಾರಿನ ಡೋರ್ ಮುರಿದು ಹಾಕಿ ಅದರಲ್ಲಿದ್ದ ನನ್ನ ಲಗೇಜ್ ಬ್ಯಾಗ್ ತೆಗೆದುಕೊಂಡು ಬಂದೆ. ಅಲ್ಲಿ ನೋಡು ನನ್ನ ಬ್ಯಾಗ್ ಇದೆ. ಮತ್ತೆ ಇಲ್ಲಿಗೆ ಬಂದು ಇದನ್ನೆಲ್ಲ ಕ್ಲೀನ್ ಮಾಡಿ ನಿನ್ನನ್ನು ಇಲ್ಲಿಗೆ ಎತ್ತಿಕೊಂಡು ಬಂದೆ. ಈಗಾಗಲೇ ಪ್ರಜ್ಞೆ ಕಳೆದುಕೊಂಡಿದ್ದೆ ನೀನು. ಮತ್ತೆ ಕೆಸರು ಬಟ್ಟೆಯಲ್ಲಿ ನಿನ್ನನ್ನು ಹಾಗೆ ಬಿಡೋಕೆ ಆಗುತ್ತಾ? ಅದಕ್ಕೆ ನಾನೇ ನಿನ್ನ ಬಟ್ಟೆ ಬದಲಾಯಿಸಿದ್ದು. ಗುಂಡಿಯ ತುಂಬೆಲ್ಲ ನೀರಿರಲಿಲ್ಲ, ಹಾಗಾಗಿ ನಮ್ಮಿಬ್ಬರ ತಲೆ ಏನೂ ಕೊಳಕಾಗಿಲ್ಲ. ಆದರೂ ಅರ್ಧಂಬರ್ಧ ಮೈ ಕೆಸರಾಗಿತ್ತು.
ಹಾಗಾಗಿ ಮೊದಲು ನಿನ್ನ ಸೀರೆ ತೆಗೆದು ಇಲ್ಲೇ ಇದ್ದ ಮಡಕೆಯ ನೀರಿನಲ್ಲಿ ನನ್ನ ಟವಲ್ನ ಒದ್ದೆ ಮಾಡಿಕೊಂಡು ನಿನ್ನ ಮೈಯನ್ನು ಒರೆಸಿ ನನ್ನ ಬಟ್ಟೆಗಳನ್ನು ತೊಡಿಸಿದೆ ಹೆಂಡ್ತಿ. ನೀನು ತೆಗೆದುಕೊಂಡ ಬ್ಯಾಗ್ನಲ್ಲಿ ನಿನ್ನ ಬಟ್ಟೆಗಳಿರಲಿಲ್ಲ ಹೆಂಡ್ತಿ. ಅದಕ್ಕೆ ನನ್ನ ಬಟ್ಟೆಯನ್ನು ತೊಡಿಸಿ ನಿಂಗೆ ಎಚ್ಚರವಾಗುವುದನ್ನೇ ಕಾಯ್ತಾ ಇದ್ದೆ. ಇಷ್ಟೇ ಹೆಂಡ್ತಿ, ಮತ್ತೇನೂ ಇಲ್ಲ. ನಾನು ಮತ್ತೇನೂ ಮಾಡಿಲ್ಲ. ಈಗ ನೀನು ಒಪ್ಪಿಗೆ ಕೊಟ್ಟರೆ ಮುಂದೆ ನೋಡೋಣ ಎಂದವನ ತುಂಟ ಮಾತಿಗೆ ಅವನ ಹೊಟ್ಟೆಗೆ ತನ್ನ ಮೊಣಕೈನಲ್ಲಿ ಗುದ್ದಿದ ಐಕ್ಯ, ಇದನ್ನು ಮೊದಲೇ ಹೇಳೋಕೆ ಆಗಿಲ್ವಾ ಎನ್ನುತ್ತಾ ಅವನ ಕಡೆ ತಿರುಗುತ್ತಾಳೆ. ಕೆಸರಾಗಿದ್ದ ತನ್ನ ಸೀರೆ ಮತ್ತು ಅವನ ಶರ್ಟ್ ಪ್ಯಾಂಟನ್ನು ನೋಡಿದ ಹೆಣ್ಣಿಗೆ ಅವನ ಮಾತಲ್ಲಿ ಸತ್ಯವಿದೆ ಎನ್ನುವುದು ತಿಳಿಯುತ್ತದೆ. ಮೊದಲೇ ಹೇಳ್ಬೋದಿತ್ತು, ಆದರೂ ನನ್ನ ರೌಡಿ ಹೆಂಡತಿ ಮೊದಲಿನಂತೆ ಚೂರು ಜೋರು ಮಾಡಲಿ, ಕೆಣಕಿ ಪ್ರಶ್ನಿಸಲಿ ಎಂದುಕೊಂಡೆ ಅಷ್ಟೇ. ಆದರೂ ನಿಂಗೆ ನನ್ನ ಮೇಲೆ ನಂಬಿಕೆ ಇದೆ ಎಂದವನು ಕಣ್ಣು ಹೊಡೆದು, ನನಗೆ ತಿಳಿದಂತೆ ಬ್ಯಾಂಡೇಜ್ ಮಾಡಿದ್ದೀನಿ, ಆದರೂ ನೀನೊಮ್ಮೆ ನೀಟಾಗಿ ಬ್ಯಾಂಡೇಜ್ ಮಾಡ್ಕೊ ಹೆಂಡ್ತಿ. ಮುಖದಲ್ಲೂ ಗಾಯವಾಗಿದೆ, ಕೈಕಾಲೆಲ್ಲ ಗಾಯವಾಗಿದೆ ಎನ್ನುವಾಗ ಅವನ ತೋಳು, ಭುಜ, ಕೆನ್ನೆ ತರಚಿದ್ದನ್ನೆಲ್ಲ ಗಮನಿಸುವ ಐಕ್ಯ, ಸರಿ ಬಾ ಎನ್ನುತ್ತಾ ಅವನೊಂದಿಗೆ ಟೆಂಟ್ನೊಳಗೆ ಹೋಗಿ ಅವನು ಕೊಟ್ಟ ಫಸ್ಟ್ ಏಡ್ ಬಾಕ್ಸನ್ನು ತೆರೆದು ಮೊದಲು ಅವನ ಗಾಯಕ್ಕೆ ಔಷಧಿ ಹಚ್ಚುತ್ತಾ, ಇಲ್ಲೆಲ್ಲೋ ಕಾಲುದಾರಿ ಇದೆ, ಈ ರೀತಿ ಟೆಂಟ್ಗಳಿವೆ ಎಂದು ನಿಂಗೆ ಹೇಗೆ ಗೊತ್ತಾಯಿತು? ನಿಜ ಹೇಳು, ನೀನು ಇದನ್ನೆಲ್ಲ ಸೆಟಪ್ ಮಾಡಿಲ್ಲ ತಾನೇ? ಮೊದಲೇ ಸಿನಿಮಾ ಫೀಲ್ಡ್ನಲ್ಲಿರುವವನು ನೀನು, ಏನನ್ನು ಬೇಕಾದರೂ ನಕಲಿ ಸೃಷ್ಟಿಸಿ ಬಿಡ್ತೀಯಾ? ಎಲ್ಲಕ್ಕಿಂತ ಹೆಚ್ಚಾಗಿ ನಿನ್ನಂಥ ಖತರ್ನಾಕ್ ಖಳನಾಯಕ ಇನ್ನೊಬ್ಬನಿಲ್ಲ. ಇದೆಲ್ಲ ನಿನ್ನದೇ ಪ್ರಾಪರ್ಟಿನಾ ಎಂದು ಪ್ರಶ್ನಿಸಿದರೆ, ನನ್ನ ಮೇಲೆ ನಿನಗಿನ್ನೂ ಅನುಮಾನ ಹೋಗಿಲ್ಲ ಅಲ್ವಾ ಹೆಂಡತಿ? ನಾನ್ಯಾಕೆ ಇದನ್ನೆಲ್ಲ ಮಾಡಬೇಕು? ಹಾಗೇನಾದರೂ ಮಾಡೋದೇ ಆಗಿದ್ರೆ ನಿನ್ನನ್ನು ತಾತನ ಮನೆಯಲ್ಲೇ ಉಳಿಯುವ ಹಾಗೆ ಮಾಡ್ತಾ ಇದ್ದೆ. ಈ ರಾತ್ರಿ ಹೇಗಾದರೂ ಕಳೆದರೆ ಸಾಕು, ಬೆಳಗ್ಗೆಯ ಹೊತ್ತಿಗೆ ಫಾರೆಸ್ಟ್ ಆಫೀಸರ್ಸ್ ಈ ಕಡೆ ರೌಂಡ್ಸ್ಗೆ ಬರ್ತಾರೆ, ಅವರ ಹತ್ರ ಸಹಾಯ ಕೇಳಬಹುದು. ಇಲ್ಲಿ ನೆಟ್ವರ್ಕ್ ಕೂಡ ಸಿಗಲ್ಲ. ಮತ್ತೆ ನನಗೆ ಹೇಗೆ ಇದೆಲ್ಲ ಗೊತ್ತು ಅಂತ ಪ್ರಶ್ನಿಸಿದೆಯಲ್ಲ, ನೀನು ಮರೆತಂತಿದೆ. ನಾನು ಚಿಕ್ಕಂದಿನಿಂದ ಕೆಲವು ವರ್ಷ ಇಲ್ಲಿಯೇ ಬೆಳೆದಿದ್ದೀನಿ. ಇಲ್ಲಿನ ಸಾಕಷ್ಟು ವಿಚಾರಗಳು ನನಗೆ ಚೆನ್ನಾಗಿ ಗೊತ್ತು. ಮತ್ತು ಆ ಕಾಲುದಾರಿಯಲ್ಲಿ ಯಾಕೆ ಹೋಗ್ತಾ ಇದ್ದೆ ಅಂದರೆ, ಈ ಕಡೆ ಜಾನುವಾರುಗಳನ್ನು ಮೇಯಿಸಲು ಬರುವವರು ಓಡಾಡುವ ದಾರಿಯದು. ಅಂದರೆ ಅವರ ಮನೆ ಹತ್ತಿರದಲ್ಲೆಲ್ಲಾದರೂ ಇರಬಹುದು ಅಂದ್ಕೊಂಡು ನಡೀತಿದ್ದೆ, ಆದರೆ ಗುಂಡಿಯೊಳಗೆ ಬಿದ್ದೆ ಎಂದವನ ಮಾತಲ್ಲಿ ಸತ್ಯವೇ ಇತ್ತು. ಅದನ್ನು ಅರ್ಥ ಮಾಡಿಕೊಂಡ ಐಕ್ಯ ಅವನಿಗೆ ಔಷಧಿ ಹಚ್ಚಿ ಕೊನೆಗೆ ತನ್ನ ಹಣೆಯ ಮೇಲೆ ಅವನು ಕಟ್ಟಿದ ಪಟ್ಟಿಯನ್ನು ಮುಟ್ಟಿಕೊಂಡು ಹೀಗೆ ಇರಲಿ ಬಿಡು ಎನ್ನುತ್ತಾ ತನಗೂ ಆಗಿದ್ದ ಸಣ್ಣ ಪುಟ್ಟ ಗಾಯಕ್ಕೆ ಔಷಧಿ ಹಚ್ಚಿ, ಹಾಗಾದರೆ ಬೆಳಗ್ಗೆವರೆಗೂ ನಾವು ಇಲ್ಲೇ ಇರಬೇಕಾ? ಈಗ ಸಮಯವೆಷ್ಟು ಎಂದಾಗ ತನ್ನ ವಾಚ್ ನೋಡಿದವನು ಏಳು ಗಂಟೆ ಹೆಂಡತಿ ಎನ್ನುತ್ತಾನೆ. ಅವನ ಮಾತು ಕೇಳಿ ತಲೆಯ ಮೇಲೆ ಕೈ ಹೊತ್ತ ಐಕ್ಯ, ನನ್ನ ಮನೆಯವರು ಏನು ಯೋಚನೆ ಮಾಡ್ತಾರೆ ಗೊತ್ತಿಲ್ಲ, ನಾಳೆ ಶೂಟಿಂಗ್ಗೆ ಬೇರೆ ಹೋಗಬೇಕಿತ್ತು ಶೌರ್ಯ ಎಂದು ಬೇಸರದಲ್ಲೇ ನುಡಿದು ಮೂಲೆ ಹಿಡಿದರೆ ತನ್ನ ಬ್ಯಾಗ್ ಹಿಡಿದು ತಾನೂ ಸಹ ಅವಳ ಪಕ್ಕವೇ ಕೂರುವ ಶೌರ್ಯ ಬ್ಯಾಗ್ನಿಂದ ಒಂದಷ್ಟು ತಿಂಡಿ ಮತ್ತು ಹಣ್ಣುಗಳನ್ನು ತೆಗೆದು, ಹಬ್ಬಕ್ಕೆಂದು ಮಾಡಿದ್ದು. ನಾನು ಹೊರಡುವಾಗ ಬೇಡವೆಂದರೂ ಕೇಳದೆ ಹಠ ಮಾಡಿ ತುಂಬಿಕೊಟ್ರು. ತಿಂದು ನೀರು ಕುಡಿದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಹೆಂಡ್ತಿ ಎನ್ನುತ್ತಾನೆ. ಅವಳಿಗೂ ಹೊಟ್ಟೆ ಹಸಿಯುತ್ತಿದ್ದುದರಿಂದ ಬೇಡವೆನ್ನದೆ ಪಡೆದು ತಿನ್ನುತ್ತಾಳೆ. ಅವನು ಕೂಡ ಅವಳೊಂದಿಗೆ ಹಂಚಿ ತಿನ್ನುತ್ತಾನೆ. ಆದರೂ ಇಬ್ಬರು ಏನೂ ಮಾತನಾಡುತ್ತಿಲ್ಲ. ಆಡಲು ಸಾಕಷ್ಟು ಮಾತುಗಳಿವೆ. ಅವನೇ ಆರಂಭಿಸಲಿ ಎಂದು ಇವಳು ಕಾಯುತ್ತಿದ್ದಾಳೆ. ಹೇಗೆ ಆರಂಭಿಸಲಿ? ಮತ್ತೆ ಮತ್ತೆ ಅವಳೆದುರು ತಪ್ಪು ಮಾಡಿದ್ದೀನಿ. ಒಮ್ಮೆ ನಾನೇ ದೂರ ಹೋಗಿದೆ, ಮತ್ತೊಮ್ಮೆ ಅವಳನ್ನೇ ದೂರ ತಳ್ಳಿದೆ. ಈಗ ಕ್ಷಮೆ ಕೇಳಿದ್ರೂ ಕ್ಷಮೆ ಕೊಡಲಾರೆ ಎನ್ನುತ್ತಾಳೆ ಎಂದೆಲ್ಲ ಯೋಚಿಸುತ್ತಾನೆ ಶೌರ್ಯ. ಕೆಲ ಹೊತ್ತಿನ ನಂತರ ಅವರ ಟೆಂಟ್ನಿಂದ ತುಸು ದೂರದಲ್ಲಿ ದೊಡ್ಡ ದೊಡ್ಡ ಹೆಜ್ಜೆಯ ಶಬ್ದವಾಗಲು ಕಿವಿ ನಿಮಿರಿಸುವ ಐಕ್ಯ, ಹೇ ಸೈಕೋ, ಯಾರೋ ಬರ್ತಾ ಇದ್ದಾರೆ ಅನ್ಸುತ್ತೆ, ಮೊಬೈಲ್ ಟಾರ್ಚ್ ಆನ್ ಮಾಡಿ ಹೊರಗೆ ಹೋಗೋಣ, ಸಹಾಯಕ್ಕೆ ಕರೆಯೋಣ ಎನ್ನುತ್ತಾ ಮೇಲೆದ್ದ ಕೂಡಲೇ ಅವಳ ಕೈ ಹಿಡಿದವನು, ಇಷ್ಟು ಹೊತ್ತಲ್ಲಿ ಯಾರು ಬರ್ತಾರೆ ಇಲ್ಲಿಗೆ, ಕಾಡುಗಳ್ಳರೇ ಇರಬಹುದು, ಸ್ವಲ್ಪ ಸುಮ್ಮನಿರು, ದುಡುಕಬೇಡ ಎಂದು ತಾನು ಕೂಡ ಆ ಶಬ್ದಕ್ಕೆ ಕಿವಿಗೊಡುತ್ತಾನೆ. ನಿಮಿಷಗಳು ಕಳೆದಂತೆ ಆ ಹೆಜ್ಜೆಗಳು ಅವರ ಟೆಂಟ್ಗೆ ಹತ್ತಿರವಾಗುತ್ತಿತ್ತು. ಹಾಗೆ ಆ ಹೆಜ್ಜೆಗಳ ಸಂಖ್ಯೆ ಕೂಡ ಹೆಚ್ಚಾಗುತ್ತಿತ್ತು. ಅವರಿಬ್ಬರು ಮೊಬೈಲ್ ಟಾರ್ಚ್ ಹಿಡಿದು ಇನ್ನೇನು ಹೊರಗೆ ಹೋಗಬೇಕು, ಅಷ್ಟೊತ್ತಿಗೆ ಆನೆಗಳು ಘೀಳಿಡುವ ಸದ್ದು ಜೋರು ಜೋರಾಗಿ ಕೇಳಿತ್ತು. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಕತೆ ಕೇಳಿದ್ದಕ್ಕೆ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.